ವಿಡಿಯೋದಲ್ಲಿ ನಾನು ಶರ್ಟ್ ಅನ್ನು ಕಟ್ ಮಾಡಿ ತೋರಿಸಿದ್ದೆ. ಯಾವ ರೀತಿ ಅಳತೆ ಶರ್ಟ್ ಅಲ್ಲಿ ಮೆಜರ್ಮೆಂಟ್ ತಗೊಂಡು ನೀವು ಯಾವ ರೀತಿ ಕಟ್ ಮಾಡ್ಬೇಕು ಅನ್ನೋದನ್ನ ಹಿಂದಿನ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತೋರಿಸ್ಕೊಟ್ಟಿದ್ದೆ. ಇವತ್ತಿನ ವಿಡಿಯೋದಲ್ಲಿ ಬಂದು pant ಅನ್ನು ಕಟ್ ಮಾಡ್ತಾ ಇದ್ದೀನಿ. ಅದು ಕೂಡ ನಮಗೆ ಮೆಜರ್ಮೆಂಟ್ ಯಾವ ರೀತಿ ತಗೋಬೇಕು, ಹಾಗೆ ಮೆಜರ್ಮೆಂಟ್ ತಗೊಳ್ತಾ ತಗೊಳ್ತಾ ನಾವು pant ಅನ್ನ ಕಟ್ ಮಾಡೋದು ಯಾವ ರೀತಿ ಅಂತ ತೋರಿಸ್ತೀನಿ ನಾನು ನಿಮಗೆ. ಮೊದಲಿಗೆ ಬಂದು ನೋಡಿ, ನಾನು ಫ್ರಂಟ್ ಪೀಸನ್ನು, ಫ್ರಂಟ್ ಪಾರ್ಟನ್ನು ಕಟ್ ಮಾಡ್ತಾ ಇದ್ದೀನಿ. ಫ್ರಂಟ್ ಪೀಸಲ್ಲಿ ನೋಡಿ, ಎರಡು ಪೀಸು ನಾನು ಈ ಥರ ಹಾಕೊಂಡಿದ್ದೀನಿ. ಕ್ಲೋಸಿಂಗ್ ಸೈಡ್ ಬಂದು ಆ ಕಡೆ ಹಾಕೊಂಡಿದ್ದೀನಿ, ಓಪನ್ ಸೈಡ್ ಬಂದು ಈ ಕಡೆ ಹಾಕೊಂಡಿದ್ದೀನಿ. ಅಂಚ್ ಪೀಸ್ ಇದೆಯಲ್ಲ, ಅದನ್ನು ನಮ್ಮ ಕಡೆ ಹಾಕೊಂಡಿದ್ದೀನಿ. ಇವಾಗ ಬಂದು ಸ್ನೇಹಿತರೆ ನೋಡಿ, ಇದು ಅಳತೆ pant ಕೊಟ್ಟಿದ್ದಾರೆ ನಮಗೆ. ಈ pant ನಾವು ಯಾವ ರೀತಿ ಮೆಜರ್ಮೆಂಟ್ ತಗೊಂಡು ಕಟ್ ಮಾಡ್ಬೇಕು ಅನ್ನೋದನ್ನು ನೋಡೋಣ. ಇವಾಗ ಮೊದಲಿಗೆ ಬಂದು ನಾವು ಲೆಂತ್ ಅನ್ನ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಲೆಂತ್ ಬಂದು ನೋಡಿ ಸ್ನೇಹಿತರೆ, ನಾವು ಇಲ್ಲಿ ತಗೋಬೇಕು ಯಾವಾಗಲೂ ಲೆಂತ್ ಅನ್ನ. ನಾವು ಇಲ್ಲಿ ತಗೋಬಾರ್ದು. ಇಲ್ಲಿ ತಗೊಂಡ್ರೆ ನಾವಿವಾಗ ಫ್ರಂಟ್ ಪಾರ್ಟ್ ಅಲ್ಲೇ ತಗೊಂಡಿರ್ತೀವಿ. ಏನಕ್ಕಂದ್ರೆ ನೋಡಿ, ಹಾಫ್ ಇಂಚು ಇಲ್ಲಿ ಡಿಫರೆನ್ಸ್ ಇರುತ್ತೆ ಇಲ್ಲಿ. ಹಾಗಾಗಿ ನಾವು ಇಲ್ಲಿಂದ ನಾವು ಟೇಪನ್ನ ಇಟ್ಕೋಬೇಕು. ನೋಡಿ, ಇಲ್ಲಿಂದ ಟೇಪನ್ನ ಇಟ್ಕೊಂಡು ಲೆಂತ್ ಎಷ್ಟಿದೆ ಅಂತ ಮೊದಲಿಗೆ ನೋಡ್ಕೋಬೇಕು. ಅಳತೆ ನಾವು ಮೆಜರ್ಮೆಂಟ್ ತಗೋಬೇಕಾದ್ರೆ ಹೇಳಿದೆ ನಿಮಗೆ, ಬಾಡಿ ಮೆಜರ್ಮೆಂಟ್ ಅನ್ನು ತಗೋಬೇಕಾದ್ರೆ ನೋಡಿ, ಇದು 37 ಇದೆ, ಅಂದ್ರೆ 37 ಇಂಚು. ಟೋಟಲ್ ಲೆಂತ್ ಬಂದು 37 ಇಂಚ್ ಇದೆ. ನೋಡಿ, ನಾನಿಲ್ಲಿ 37 ಇಂಚು ಬರ್ಕೋತಾ ಇದ್ದೀನಿ. ಹಾಗೆ ಸ್ನೇಹಿತರೆ ನೋಡಿ, ಇಲ್ಲಿ ಲೂಸ್ ಬಂದು ಎಷ್ಟಿದೆ ಅಂತ ನೋಡ್ಕೋಬೇಕು. ನೋಡಿ, ಇದೇ ರೀತಿ ನಾವು ಇಲ್ಲಿ ನೋಡಿ, ಸೀಟ್ ಡೌನಿಂಗ್ ಅಲ್ಲಿ ಏನು ನಾವು ಮಾರ್ಕ್ ಮಾಡ್ಕೊಂತೀವಿ, ಈ ಪಾಯಿಂಟ್ ಅಲ್ಲಿ ನಾವು ಇದು ಎಷ್ಟಿದೆ ಟೋಟಲ್. ಇವಾಗ ಬಾಡಿಯಲ್ಲಿ ಮೆಜರ್ಮೆಂಟ್ ತಗೊಂಡ್ರಾದ್ರೂ ಅಷ್ಟೇ, ನಾವು ರೌಂಡ್ ಟೇಪ್ ಅನ್ನ ಇಟ್ಕೊಂತೀವಿ ಇಲ್ಲಿ. ಬಟ್ ಸಿಂಗಲ್ ಫೋಲ್ಡ್ ಮಾಡ್ಕೊಂಡ್ರೆ ಸಿಂಗಲ್ ಟೇಪ್ ಅನ್ನ ಇಟ್ಕೊಂತ ಇದ್ದೀನಿ ನಾನು. ಟೋಟಲ್ ನೋಡಿ ಇದು ಎಷ್ಟಿದೆ ಅಂತ ಈ ರೀತಿ ನೀವು ನೋಡ್ಕೋಬೇಕಾಗುತ್ತೆ. ನಾನು ನೋಡಿ ಇಲ್ಲಿಂದ ಹಿಡ್ಕೊಂತ ಇದ್ದೀನಿ. ಇದು ಬಂದು ರೆಡಿ ಬಂದು ಸ್ನೇಹಿತರೆ 11.75 ಇದೆ. ಅಂದ್ರೆ ಒಂದ್ ಸೈಡ್ 11.75 ಇದ್ರೆ ನಮಗೆ 23.5 ಆಗುತ್ತೆ. ಅಲ್ಲಿಗೆ 23.5 ನಮಗೆ ಲೂಸ್ ಇದೆ ಅಂತ ಅರ್ಥ ಆಯ್ತು. ನೋಡಿ, ಇವಾಗ ನಾನು ಇಲ್ಲಿ ಬರ್ಕೊಂತ ಇದ್ದೀನಿ. ಹಾಗೆ ನೀವು ಮೊಣಕಾಲು ನೋಡಿ, ಇಲ್ಲಿ ನೀ ಇರುತ್ತಲ್ಲ ಸ್ನೇಹಿತರೆ, ಇಲ್ಲಿ ಕೂಡ ನಾವು ಮೆಜರ್ಮೆಂಟ್ ತಗೋಬೇಕಾಗುತ್ತೆ. ಬಟ್ ಇಲ್ಲಿ ನೋಡಿ, ಅವರು ನಮ್ಗೆ ಕೊಟ್ಟಿದ್ದಾರೆ ಅಳತೆ, ಗೊತ್ತಾಗಲ್ಲ. ನಾವು ಬಾಡಿ ಮೆಜರ್ಮೆಂಟ್ ತಗೋಬೇಕಾದ್ರೆ ನಾವು ನೀ ಹತ್ರ ಮೊಣಕಾಲು ಇರುತ್ತಲ್ಲ, ಅಲ್ಲಿ ಒಂದು ಮೆಜರ್ಮೆಂಟ್ ಅನ್ನು ತಗೋಬೇಕಾಗುತ್ತೆ ಲೂಸ್ ಅನ್ನ. ಹಾಗೆ ನೀವು ಗೊತ್ತಾಗ್ಲಿಲ್ಲ ಅಂದ್ರೆ ಲೆಂತ್ ಅನ್ನ ನೀವು ಬರ್ಕೊಂಬಿಡಿ ಅಲ್ಲಿ, ಲೆಂತ್ ಇಂಟು ನಮಗೆ ಲೂಸ್ ಎಷ್ಟಿದೆ ಅಂತ. ನೋಡಿ, ನಾನು ಇಲ್ಲಿ ಅವ್ರದ್ದು ಮಂಡಿ ಬಂದು ಇಲ್ಲಿಗಿರುತ್ತೆ ಸ್ನೇಹಿತರೆ, ಆಲ್ಮೋಸ್ಟ್ ಅಲ್ಲಿ 20 ಇಂಚಿಗೆ ಇರುತ್ತೆ. ನೋಡಿ, ನಾನು 20 ಇಂಚಿಗೆ ಮೆಜರ್ಮೆಂಟ್ ತಗೊಂತಾ ಇದ್ದೀನಿ. ನೋಡಿ, 20 ಇಂಚು ಕೂಡ ಇಲ್ಲಿ ಬರ್ಕೊಂತೀನಿ. 20 ಇಂಚು ನಾವು ಲೆಂತ್ ಇಲ್ಲಿಂದ ಮಾರ್ಕ್ ಮಾಡ್ಕೊಂಡು ಅದನ್ನ ಅಲ್ಲಿಗೆ ಮಾರ್ಕ್ ಮಾಡ್ಕೋಬೇಕು. ಇಲ್ಲಿ ಬಂದು ಎಷ್ಟಿದೆ ಲೂಸ್? 8 ಇಂಚ್ ಇದೆ ಒಂದ್ ಸೈಡ್ ಬಂದು. ಅಂದ್ರೆ ಅಲ್ಲಿಗೆ ಟೋಟಲ್ 16 ಇಂಚ್, 16 ಇಂಚ್ ಆಯ್ತು. 16 ಇಂಚು ಲೂಸ್ ಇದೆ ಅಂತ ಆಯ್ತು. ಇವಾಗ ಕೆಳಗಡೆ ಬಾಟಮ್ ಎಷ್ಟಿದೆ ಅಂತ ನೋಡ್ಕೊಳ್ಳೋಣ. ನೋಡಿ, ಬಾಟಮ್ ರೆಡಿ ಹಿಡ್ಕೋಬೇಕು ಸ್ನೇಹಿತರೆ. ನಾವು ಯಾವಾಗಲೂ ನಾವು ಬಾಡಿ ಮೆಜರ್ಮೆಂಟ್ ತಗೊಂಡಾಗ ಕೂಡ ನಾವು ಇದೇ ರೀತಿ ನಾವು ಮೆಜರ್ಮೆಂಟ್ ತಗೊಂತೀವಿ. ಇಲ್ಲಿ ಬಂದು ಎಷ್ಟಿದೆ? 6.5, ಅಂದ್ರೆ 6.5 ಪ್ಲಸ್ 1, 6.75.
ಅಲ್ಲಿಗೆ ಅಂದ್ರೆ 13.5 ಇದೆ ನೋಡಿ. ಬಾಟಮ್ ಬಂದು 13.5 ಇಂಚು ಬಾಟಮ್ ಇದೆ. ನಮಗೆ ಲೆಂತ್ ಬಂದು 37 ಇದೆ. ಹಾಗೆ 16 ಇಂಚು ನಮಗೆ ನೀ ಹತ್ರ ಲೂಸ್ ಬರುತ್ತೆ. 23.5 ಇಂಚು ನಮಗೆ ಕೆಳಗಡೆ ಇಲ್ಲಿ ಲೂಸ್ ಬರುತ್ತೆ. ಬಾಟಮ್ ಲೂಸ್ ಬಂದು 13.5 ಇಂಚ್. ಇಷ್ಟು ಮೆಜರ್ಮೆಂಟ್ ಸಿಕ್ಕರೆ ನಮಗೆ ನಾವೊಂದು ಇದೇ ರೀತಿ ನಾವು ಮೆಜರ್ಮೆಂಟ್ ತಗೊಂಡು ಕಟ್ ಮಾಡ್ಕೋಬೇಕಾಗುತ್ತೆ. ಹಾಗೆ ನಾವು ಇವಾಗ ಸೊಂಟದ ಅಳತೆ ನೋಡ್ಕೊಳ್ಳೋಣ. ಹಾಗೆ ಸ್ನೇಹಿತರೆ, ನೀವು ಸೀಟ್ ಮೆಜರ್ಮೆಂಟ್ ಬೇಕಂದ್ರೆ ನೋಡಿ, ಈ ರೀತಿ ನೀವು ಟೇಪನ್ನು ಇಟ್ಕೊಂಡಾಗ ನಮ್ಗೆ ಈಸಿಯಾಗಿ ಗೊತ್ತಾಗುತ್ತೆ ಇದು ಸೀಟ್ ಎಷ್ಟಿದೆ ಅಂತೇಳಿ. ನೋಡಿ, ನಾನಿಲ್ಲಿ ಸ್ಟಿಚಿಂಗ್ ಮಾರ್ಜಿನ್ ಸೇರಿಸಿ ನಾನು ಹಿಡ್ಕೊಂಡಿದ್ದೀನಿ. ಸ್ಟಿಚಿಂಗ್ ಮಾರ್ಜಿನ್ ಲೆಸ್ ಮಾಡಿ ಅಂದ್ರೆ ನೀವು ನಂತರ ಅದನ್ನ ಆ್ಯಡ್ ಮಾಡಬೇಕಾಗುತ್ತೆ. ಹಾಗಾಗಿ ನಾನು ಸ್ಟಿಚಿಂಗ್ ಮಾರ್ಜಿನ್ ಸೇರಿಸಿ ಹಿಡ್ಕೊಂಡಿದ್ದೀನಿ. ನೋಡಿ, ಇಲ್ಲಿ 8 ಇಂಚಿಗಿದೆ, 8 ಇಂಚಿಗೆ ಇದೆ. ನಾವು ಇವಾಗ ಇದನ್ನ ಎಷ್ಟು ಇಡ್ಬೇಕಂದ್ರೆ 8.5 ಇಂಚ್ ಇಡಬೇಕು. ಏನಕ್ಕಂದ್ರೆ ಸ್ನೇಹಿತರೆ ಹೇಳ್ಬಿಡ್ತೀನಿ, ಏನಕ್ಕಂದ್ರೆ ಇಲ್ಲಿ ಕ್ರಾಸ್ ತಗೊಂಡಿರ್ತಾರೆ ಅವರು. ಇಲ್ಲಿ ಯಾವುದೇ ಕಾರಣ ಇಲ್ಲಿ ಹಾಫ್ ಇಂಚು ಆಲ್ರೆಡಿ ಕ್ರಾಸ್ ತಗೊಂಡಿರ್ತಾರೆ. ಹಾಗಾಗಿ ನಮ್ಗೆ 8.5 ಇಟ್ಟಿರ್ತಾರೆ ಅವರು. ಇಲ್ಲಿ 8 ಇಂಚ್ ರೆಡಿ ಇದ್ರೆ ನಮ್ಗೆ 8.5 ಇಡಬೇಕು. 8.5, 8.75, 9 ಇಂಚ್ವರೆಗೂ ಇಡ್ಬೋದು. ಅದು ಮೆಜರ್ಮೆಂಟ್ ಮೇಲೆ ಡಿಪೆಂಡ್ ಆಗುತ್ತೆ. ನಿಮ್ಗೆ ಇನ್ನೂ ಹಂಗೂ ಇದು ಡೌಟ್ ಇತ್ತಂದ್ರೆ ಇದನ್ನ ಇನ್ನೊಂದರಲ್ಲಿ ನೀವು ನೋಡಿ ಈ ತರ ಸ್ಕೇಲನ್ನು ಇಟ್ಟಾಗ ನಮ್ಗೆ ಈಸಿಯಾಗಿ ಗೊತ್ತಾಗುತ್ತೆ ಇದು ರೆಡಿ ಬಂದು ಎಷ್ಟಕ್ಕಿದೆ ಅಂತ ಹೇಳಿ. ನೋಡಿ, ಇದು 7.5 ಇಂಚು ರೆಡಿ ಇದೆ, ಮೇಲ್ಗಡೆ ಒಂದು ಹಾಫ್ ಇಂಚು, ಟೋಟಲ್ ಬಂದು ನೋಡಿ 8.5 ಬರುತ್ತೆ. ಸ್ನೇಹಿತರೆ, 8.5 ಇಟ್ಟರೆ ನಾವು ಸೀಟನ್ನು 8.5 ಇಟ್ಟರೆ ಸಾಕಾಗುತ್ತೆ. ಹಾಗೆ ಇವಾಗ ಸೊಂಟದ ಅಳತೆ ನೋಡ್ಕೊಳ್ಳೋಣ ಎಷ್ಟಿದೆ ಅಂತೇಳಿ. ನೋಡಿ, ನಾವು ಬಾಡಿ ಮೆಜರ್ಮೆಂಟ್ ತಗೊಂಡಾಗ ಕೂಡ ನಾವು ಅವ್ರು ವೇರ್ ಮಾಡಿರ್ತಾರೆ, ನಾವು ಇದೇ ರೀತಿನೇ ತಗೋಬೇಕು. ನೋಡಿ, ಇಲ್ಲಿ ಟೋಟಲ್ ಬಂದು ಒಂದ್ ಸೈಡ್ ಎಷ್ಟಿದೆ ಅಂತ ನೋಡ್ಕೊಳ್ಳೋಣ. ನೋಡಿ, 14.5 ಒಂದ್ ಸೈಡ್ ಇದೆ ಅಂದ್ರೆ ಟೋಟಲ್ ಬಂದು 29 ಆಗುತ್ತೆ. ನೋಡಿ, 29 ಸೊಂಟ ಇದೆ. ನಾನು ಇಲ್ಲಿ ಅದನ್ನು ಕೂಡ ಬರ್ಕೊಂತ ಇದ್ದೀನಿ. ನಾವು ಇಷ್ಟು ಈ ಇದರಲ್ಲಿ ಮೆಜರ್ಮೆಂಟ್ ತಗೊಂಡ್ರೆ ಸಾಕಾಗುತ್ತೆ ನಮಗೆ. ಇವಾಗ ಬಂದು ಸ್ನೇಹಿತರೆ ಮಾರ್ಕಿಂಗ್ ಮಾಡ್ಕೊಳ್ಳೋಣ. ಮೊದಲಿಗೆ ಬಂದು 37 ನಮಗೆ ಟೋಟಲ್ ಲೆಂತ್ ಇದೆ. ಅದರಲ್ಲಿ ನಮಗೆ ಬೆಲ್ಟಿಗೆ ಲೆಸ್ ಮಾಡ್ಕೋಬೇಕು. ಅದರಲ್ಲಿ ನೋಡಿ 37ರಲ್ಲಿ ನಾವು 1.5 ಇಂಚು ಲೆಸ್ ಮಾಡ್ಕೋಬೇಕಾಗುತ್ತೆ ಬೆಲ್ಟನ್ನು. ನೀವು ಬೆಲ್ಟ್ ಎಷ್ಟು ಇಡ್ತೀರಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. 1.25 ಇಂಚ್ ಇಟ್ಟರೆ ನೀವು 1.25 ಇಂಚು ಲೆಸ್ ಮಾಡ್ಕೊಳ್ಳಿ. ನೋಡಿ, ಇದು 1.5 ಇಂಚ್ ಇಟ್ಟಿದ್ದಾರೆ. ಅಂದ್ರೆ 1.25 ಇಂಚು ಬೆಲ್ಟ್ ಸಿಗುತ್ತೆ, 1.5 ಇಂಚು ಬೆಲ್ಟ್ ಸಿಗುತ್ತೆ. ಅದು ನೀವು ಯಾವ ರೀತಿ ನೀವು ಹೆಂಗ್ ಇಡ್ತೀರಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇದು 1.5 ಇಂಚ್ ಇಟ್ಟಿದ್ದಾರೆ. ಹಾಗಾಗಿ ನಾನು ನೋಡಿ 37 ಉದ್ದ ಇದೆ, ಅದರಲ್ಲಿ ನಾವು 1.5 ಇಂಚು ಲೆಸ್ ಮಾಡಿದ್ರೆ ನಮಗೆ 35.5 ಆಗುತ್ತೆ. 35.5ಗೆ ಮೇಲ್ಗಡೆ ಇಲ್ಲ ಹಾಫ್ ಇಂಚ್ ಮಾರ್ಜಿನ್ ಬೇಕು. ಅಲ್ಲಿಗೆ ಟೋಟಲ್ ಬಂದು ನಾವು 36ಕ್ಕೆ ಒಂದು ಮಾರ್ಕನ್ನು ಮಾಡ್ಕೋಬೇಕು. ಟೋಟಲ್ ಲೆಂತ್ ಬಂದು ಎಷ್ಟು ಆಯ್ತೀವಿ, ಎಷ್ಟು ಮಾರ್ಕ್ ಮಾಡ್ಕೊಂಡಿದೀವಿ, 36ಕ್ಕೆ ಮಾರ್ಕ್ ಮಾಡ್ಕೊಂಡಿದೀವಿ. ನೋಡಿ, ಇಲ್ಲಿಂದ 36ಕ್ಕೆ ನಾವು ಮಾರ್ಕ್ ಮಾಡ್ಕೊಂಡಿದೀವಿ. ಇವಾಗ ಬಂದು ಸ್ನೇಹಿತರೆ, ಇದಕ್ಕೆ ನಾವು ಎಕ್ಸ್ಟ್ರಾ ಫೋಲ್ಡಿಂಗ್ ಮಾಡ್ತೀವಲ್ಲ ಬಾಟಮ್ ಸೈಡಲ್ಲಿ, ಅದಕ್ಕೆ ಬಿಡಬೇಕು. ಅದಕ್ಕೆ ನೀವು ಎಷ್ಟು ಬಿಡ್ತೀರೋ ಅದು ನಿಮ್ಮ ಡಿಪೆಂಡು. ನಾನಂತೂ ಇದಕ್ಕೆ 2 ಇಂಚ್ವರೆಗೂ ಬಿಡ್ತಾ ಇದ್ದೀನಿ. ನೋಡಿ, ಎಕ್ಸ್ಟ್ರಾ 2 ಇಂಚು ನಾನು ಇಲ್ಲಿ ಬಾಟಮ್ಗೆ ಬಿಡ್ತಾ ಇದ್ದೀನಿ.
ಇವಾಗ ಬಂದು ಸ್ನೇಹಿತರೆ ನೋಡಿ, ಇದರಲ್ಲಿ ಲೂಸ್ ಅಲ್ಲಿ ಯಾವ್ದು ಹೈಯೆಸ್ಟ್ ಇದೆ ನೋಡ್ಕೊಳ್ಳಿ. ಲೂಸ್ ಅಲ್ಲಿ ಯಾವುದೇ ಕಾರಣಕ್ಕೂ ಈ ಲೂಸೇ ಹೈಯೆಸ್ಟ್ ಇರುತ್ತೆ ನಮಗೆ. ಸೀಟ್ ಕೆಳಗಡೆ ಲೂಸ್ ಇಟ್ಕೊಂಡಿದೀವಲ್ಲ ಅದೇ ಹೈಯೆಸ್ಟ್ ಇರುತ್ತೆ. ಅದೇ ಮೆಜರ್ಮೆಂಟ್ ಅನ್ನು ನಾವು ಬಾಕ್ಸ್ ಅಲ್ಲಿ ಒಂದು ಕ್ರಿಯೇಟ್ ಮಾಡ್ಕೋಬೇಕು. ಇವಾಗ 23 ಇಂಚ್ ಇದೆ, 23 ಅರ್ಧ ಎಷ್ಟು ಬಂತು, 11 ಮುಕ್ಕಾಲಾಗುತ್ತೆ. 11 ಮುಕ್ಕಾಲು ನೋಡಿ, ನಾನು ಇಲ್ಲಿ 12 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. 12 ಇಂಚು, ಇಲ್ಲಿ ಕೂಡ 12 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತೀನಿ. ಸ್ನೇಹಿತರೆ, ನಾನು ಇಲ್ಲಿ ಅಂಚು ಸೈಡ್ ಅನ್ನ ಬಿಟ್ಟಿದ್ದೀನಿ ನೋಡಿ. ಇದನ್ನ ಕಟ್ ಮಾಡ್ಕೋಬೇಕು ನಾವು, ಇದನ್ನ ಸ್ಟಿಚಿಂಗ್ ಅಲ್ಲಿ ಬಳಸಬಾರ್ದು. ಹಾಗಾಗಿ ನಾನಿಲ್ಲಿ ನೋಡಿ ಇದಕ್ಕೆ ಒಂದು ಲೈನ್ ಹಾಕ್ತಾ ಇದ್ದೀನಿ ನಿಮಗೆ. ಈ ಅಂಚು ಸೈಡನ್ನು ನಾನು ಬಳಸಬಾರ್ದು, ಹಾಗಾಗಿ ಅದನ್ನ ಬಿಟ್ಟು ನಾನು ಇಲ್ಲಿಂದ 12 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. 11 ಮುಕ್ಕಾಲು ಇಂಚ್ ಬೇಕು ಮಾತ್ರ. ಇವಾಗ ಬಂದು ಸ್ನೇಹಿತರೆ, ಇದಕ್ಕೆ ನಾವು ಸೀಟ್ ಡೌನಿಂಗ್ ಸೀಟನ್ನು ಮಾರ್ಕ್ ಮಾಡ್ಕೊಳ್ಳೋಣ. ನಾನು ಅವಾಗಲೇ ಹೇಳಿದೆ ನಿಮಗೆ 8, ನಾನು 8 ಮುಕ್ಕಾಲು ಇಂಚ್ ಮಾರ್ಕ್ ಮಾಡ್ಕೊತೀನಿ ಸ್ನೇಹಿತರೆ ಇದಕ್ಕೆ. ನೋಡಿ, ಅದರಲ್ಲಿ 8.5 ಇದೆ ನೋಡಿ. ಇವಾಗ ಇದಕ್ಕೆ ನಾನು ಸೀಟ್ ಡೌನಿಗೆ ಒಂದು ಮಾರ್ಕ್ ಹಾಕಂತೀನಿ. ಇವಾಗ ಬಂದು ಸ್ನೇಹಿತರೆ, ನಾವು ಅವಾಗಲೇ ಮೆಜರ್ಮೆಂಟ್ ನೋಡ್ಕೊಂಡ್ವಿ. ಇದು ಮೊಣಕಾಲ್ ಹತ್ರ ಮೆಜರ್ಮೆಂಟ್ ತಗೊಂಡ್ವಿ. ಅದು ಟೋಟಲ್ ಬಂದು 20 ಇಂಚು ಲೆಂತ್ ಇದೆ. ಅದರಲ್ಲಿ ಬೆಲ್ಟ್ ಕೂಡ ಲೆಸ್ ಆಗಬೇಕು, ಹಾಗಾಗಿ 1 ಇಂಚು ನಾನು ಲೆಸ್ ಮಾಡ್ತಾ ಇದ್ದೀನಿ. 19 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ನಿಮಗೆ ಇಲ್ಲೇ ಇದು ಇರೋ ಗೊತ್ತಾಗುತ್ತೆ ನಿಮ್ಗೆ ಈಸಿಯಾಗಿ. ಹಾಗೆ ಸ್ನೇಹಿತರೆ, ಇವಾಗ ಇಲ್ಲಿ ಕೂಡ ಅಷ್ಟೇ ನೋಡಿ, ಒಂದು ಮೊದಲಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿ ನಾವು 12 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿವಲ್ಲ, ಇಲ್ಲಿ ಕೂಡ 12 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. 12 ಅರ್ಧ ಬಂದು 6 ಇಂಚ್ ಆಗುತ್ತೆ ನೋಡಿ. ಇಲ್ಲಿ ಕೂಡ ಒಂದು ಮಾರ್ಕ್ ಮಾಡ್ಕೋಬೇಕು. ಪ್ರತಿಯೊಂದು ಕೂಡ ನಾವು ಇಲ್ಲಿ ಒಂದು ಲೈನ್ ಅನ್ನು ಹಾಕೋಬೇಕು. ನೋಡಿ, 12 ಇಂಚ್ ಇದೆ, 12 ಅರ್ಧ ಬಂದು 6 ಆಗುತ್ತೆ. ಇಲ್ಲಿ ಕೂಡ ಅಷ್ಟೇ ಕೆಳಗಡೆ ಇದು ನಮಗೆ ಸೆಂಟ್ರಲ್ ಲೈನ್ ಅನ್ನ ಕ್ರಿಯೇಟ್ ಮಾಡ್ಕೋಬೇಕು. ನೋಡಿ, 12 ಇಂಚ್ ಇದೆ, 12 ಅರ್ಧ ಬಂದು 6 ಆಗುತ್ತೆ. ಅಲ್ಲಿಗೆ ನಾವು ಇದಕ್ಕೆ ನಾವು ಸೆಂಟ್ರಲ್ ಲೈನ್ ಅಂತೀವಿ. ಇದು ಕಂಪಲ್ಸರಿ ನಾವು pant ಅಲ್ಲಿ ಮಾರ್ಕ್ ಮಾಡ್ಕೊಳ್ಳಬೇಕು. ನೋಡಿ, ಇವಾಗ ಸೆಂಟ್ರಲ್ ಲೈನ್ ಅನ್ನ ಮಾರ್ಕ್ ಮಾಡ್ಕೊಂಡಿದೀವಿ. ಇವಾಗ ಬಂದು ಸ್ನೇಹಿತರೆ, ಇದಕ್ಕೆ ನಾವು ಮೆಜರ್ಮೆಂಟ್ ಅನ್ನ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, 16 ಇಂಚು ಮೊಣಕಾಲ್ ಹತ್ರ ಇದೆ. ಅದಕ್ಕೆ 16 ಅರ್ಧ ಬಂದು 8 ಆಗುತ್ತೆ. ಎಂಟರ ಅರ್ಧ ಬಂದು ನೋಡಿ, ಎಂಟರ ಅರ್ಧ ಬಂದು 4 4 ಇಂಚು ಬರುತ್ತೆ ನೋಡಿ ಇಲ್ಲಿಂದ. ಇವಾಗ ಸ್ನೇಹಿತರೆ ನೋಡಿ, 16 ಇಂಚ್ ಇದೆ, 16 ಅರ್ಧ ಬಂದು 8 ಆಗುತ್ತೆ. 8 ನಾವು ಯಾವ ರೀತಿ ಮೆಜರ್ಮೆಂಟ್ ಮಾಡ್ಕೋಬೇಕಂದ್ರೆ ನೋಡಿ, 4 ಇಂಚ್ ಈ ಕಡೆಗೆ, 4 ಇಂಚ್ ಈ ಕಡೆಗೆ. ಓಕೆ, ಇದನ್ನ ಸೆಂಟರ್ ಮಾಡ್ಕೋಬೇಕು. ಇವಾಗ 8 ಇಂಚನ್ನ ನೋಡಿ, ಇಲ್ಲಿ 8, ಇಲ್ಲಿ 8ಕ್ಕೆ ಬರುತ್ತೆ, ಇಲ್ಲಿಗೆ ಒಂದು ಮಾರ್ಕಿಂಗ್, ಇಲ್ಲಿಗೆ ಇಲ್ಲಿಗೆ ಒಂದು ಮಾರ್ಕಿಂಗ್, ಸೆಂಟ್ರಲ್ಲಿ 4ಕ್ಕೆ ಬರುತ್ತೆ. ಹಾಗೆ ಕೆಳಗಡೆ ಬಂದು 13.5 ಇದೆ ಟೋಟಲ್ ಬಂದು, ಅದರ ಅರ್ಧ ಬಂದು ನಮಗೆ 6.5, 6 ಮುಕ್ಕಾಲಾಗುತ್ತೆ. ನೋಡಿ, ಕೆಳಗಡೆ 6 ಮುಕ್ಕಾಲು ಮಾರ್ಕ್ ಮಾಡ್ಕೋಬೇಕು.
ನೋಡಿ, 6.75 ಬಂದರೆ 3.3 ಬರುತ್ತೆ. ನೋಡಿ, ಇಲ್ಲಿ 3.3ಕ್ಕೆ ಒಂದು ಮಾರ್ಕನ್ನು ಮಾಡ್ಕೋಬೇಕು. ಒಂದು ಸೈಡ್ ಬಂದು 3.3ಕ್ಕೆ ಮಾರ್ಕ್ ಮಾಡ್ಕೊಂಡ್ರೆ ಸರಿಯಾಗುತ್ತೆ. ನೋಡಿ, ಇಲ್ಲಿಗೆ 6.75 ನಮಗೆ ಕರೆಕ್ಟಾಗಿ ಬರುತ್ತೆ ಸ್ನೇಹಿತರೆ. ನೋಡಿ, ಇದಕ್ಕೆ ನಾವು ಎರಡಕ್ಕೂ ನಾವು ಸ್ಟ್ರೈಟ್ ಸ್ಕೇಲನ್ನು ಯೂಸ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಇದು ಕೂಡ ಫಿಟ್ಟಿಂಗ್ ಮೇಲೆ ಡಿಪೆಂಡ್ ಆಗುತ್ತೆ ಸ್ನೇಹಿತರೆ. ಅದು ನಾವು ಯಾವ ರೀತಿ ನಾವು ಶರ್ಟ್ pant ಕಟ್ ಹೊಲಿತಾ ಇದೀವಿ ಅದ್ರ ಮೇಲೆ ಕೂಡ ಡಿಪೆಂಡ್ ಆಗುತ್ತೆ ಸ್ನೇಹಿತರೆ. ಇವಾಗ ಸ್ಟ್ರೈಟ್ ಸ್ಕೇಲನ್ನು ಯೂಸ್ ಮಾಡಿದ್ವಿ, ಇಲ್ಲಿಂದ ಬಂತು ನಾವು ಬೇರೆ ಸ್ಕೇಲನ್ನು ಯೂಸ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ಥರ ಸ್ಕೇಲ್ ಇರುತ್ತೆ ನಿಮ್ಮ ಹತ್ರ. ಇಲ್ಲಿಂದ ಇಲ್ಲಿಂದ ನೋಡಿ, ಸೀಟ್ ಡೌನಿಂಗ್ ಏನು ಮಾರ್ಕ್ ಮಾಡ್ಕೊಂಡಿರ್ತೀವಿ, ಇಲ್ಲಿಂದ ಇಲ್ಲಿವರೆಗೂ ಈ ರೀತಿ ಸ್ಕೇಲನ್ನು ಯೂಸ್ ಮಾಡಿ ನಾವು ಒಂದು ಮಾರ್ಕ್ ಮಾಡ್ಕೋಬೇಕು. ಹಾಗೆ ಇಲ್ಲಿ ಕೂಡ ಅಷ್ಟೇ ನೋಡಿ, ನಾವು ಇಲ್ಲಿ 12 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡಿದೀವಿ, ಸ್ಟ್ರೈಟ್ ಆಗಿ ಲೈನ್ ಹಾಕಿಲ್ಲ ಅಷ್ಟೇ. ಹಾಗೆ ಬಂದು ಸ್ನೇಹಿತರೆ, ಇಲ್ಲಿ ಈ ರೀತಿ ನಾವು ಯೂಸ್ ಮಾಡ್ಕೋಬೇಕು. ಶೇಪು ಫಿಟ್ಟಿಂಗ್ ಯಾವ ರೀತಿ ಇದೆಯೋ ಅದ್ರ ಮೇಲೆ ಡಿಫ್ರೆಂಟ್ ಆಗುತ್ತೆ ಸ್ನೇಹಿತರೆ. ಇವಾಗ ಸೊಂಟದ ಅಳತೆ ಬಂದು 29 ಇದೆ. ನಾವು 29ನ್ನು 4ರಿಂದ ನಮಗೆ ಡಿವೈಡ್ ಮಾಡಿದಾಗ ನಮಗೆ ಬಂದು 7.25 ಇಂಚ್ ಬರುತ್ತೆ. ಹಾಗಾಗಿ ಮೊದಲಿಗೆ 7.25 ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೋಬೇಕು. ನೋಡಿ, 7.25 ಇಂಚು ನಮಗೆ ಒಂದು ಸೈಡ್ ಬೇಕು. ಇದಕ್ಕೆ ನಾವು ಡಾಟ್ ಏನು ಬರಲ್ಲ ಸ್ನೇಹಿತರೆ, ಇದು ಮಾಮೂಲಿ ಪ್ಲೇನ್ ಆಗಿ ಬರುತ್ತೆ. ಇಲ್ಲಿ ಡಾಟ್ ಏನು ಬರಲ್ಲ, ಪ್ಲೇಟ್ ಏನು ಬರಲ್ಲ, ಪ್ಲೇಟ್ಸ್ ಇಡ್ತೀವಲ್ಲ ಸ್ನೇಹಿತರೆ, ಆ ಥರ ಅಲ್ಲ. ಇದು ಫಿಟ್ಟಿಂಗ್ pant ಆಗಿರೋದ್ರಿಂದ 7.25 ಇಂಚಿಗೆ ನಾವು 1 ಇಂಚು ಸ್ಟಿಚಿಂಗ್ ಮಾರ್ಜಿನ್ ಅನ್ನು ಆ್ಯಡ್ ಮಾಡ್ಕೋಬೇಕು ಇದಕ್ಕೆ. ನೋಡಿ, ಇಲ್ಲಿಂದ 7.25ಗೆ 1 ಇಂಚನ್ನು ಆ್ಯಡ್ ಮಾಡಿದಾಗ ನಮಗೆ 8.25 ಇಂಚಿಗೆ ನಾವು ಒಂದು ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಮಾಡ್ಕೋಬೇಕು ಸ್ನೇಹಿತರೆ. ಇದು ಕರೆಕ್ಟಾಗಿ ಬಂದಿರುತ್ತೆ. ನೋಡೋಣ ಇವಾಗ ಎಷ್ಟು ಬಂದಿದೆ ಅಂತ ತೋರಿಸ್ತೀನಿ ನಾನು ನಿಮಗೆ. ಇದು ಕರೆಕ್ಟಾಗಿ ಬಂದಿರುತ್ತೆ, ಒಂದ್ಸರಿ ಮೆಜರ್ಮೆಂಟ್ ಮಾಡಿ ತೋರಿಸ್ತೀನಿ ಇಲ್ಲಿ ಹಿಪ್ ಎಷ್ಟಿದೆ ಅಂತೇಳಿ. ನೋಡಿ, ನಾವು ಈ ಪಾಯಿಂಟ್ ಅಲ್ಲಿ ನೋಡ್ಕೊಂತ ಇದೀವಿ ಇವಾಗ ಮೆಜರ್ಮೆಂಟ್ ಅನ್ನ. ನೋಡಿ, ಇಲ್ಲಿಂದ ಹಿಂಗ್ ಕ್ರಾಸ್ ಹಿಂಗ್ ಕರ್ವ್ ಮಾರ್ಕಿಂಗ್ ಆಗುತ್ತಲ್ಲ, ಇಲ್ಲಿ ಎಷ್ಟಿದೆ ಅಂತ ನೋಡ್ಕೊಳ್ಳೋಣ ಒಂದ್ಸಾರಿ. ನೋಡಿ, ಇಲ್ಲಿ ಬಂದು 8.75 ಇಂಚ್ ಇದೆ. ನಾವು ಮಾರ್ಕಿಂಗ್ ಮಾಡ್ಕೊಂಡಿದೀವಿ, ಕರೆಕ್ಟಾಗಿ ಬರುತ್ತಲ್ಲ ಅಂತ ನೋಡ್ಕೊಳ್ಳೋಣ ಒಂದ್ಸಾರಿ. ನೋಡಿ, ಇಲ್ಲಿ 8.75 ಇಂಚು, ಒಂದು ಕಾಲು ಇಂಚ್ ಮಾತ್ರ ಕಡಿಮೆ ಆಗ್ತಾ ಇದೆ ಸ್ನೇಹಿತರೆ. ಇಲ್ಲಿ ಕಾಲು ಇಂಚು ನಾವು ಜಾಸ್ತಿ ತಗೊಳ್ಳೋಣ. ಅಲ್ಲಿಗೆ ನೋಡಿ, ಇಲ್ಲಿ 8 ಅಂದ್ರೆ 9.25 ಇದೆ, 9.5ಗೆ ನಾವು ಮಾರ್ಕ್ ಮಾಡ್ಕೊಳ್ಳೋಣ. ಸ್ವಲ್ಪ ಇನ್ನೂ ಕೂಡ ಜಾಸ್ತಿ ಕ್ರಾಸ್ ತಗೊಂಡಿದ್ದಾರೆ ಅವರು. ನಮಗೇನು ಮೆಜರ್ಮೆಂಟ್ ಕೊಟ್ಟಿದ್ದಾರೆ ಅದ್ರ ಪ್ರಕಾರ ನಾವು ಇವತ್ತು ಕಟ್ ಮಾಡ್ತಾ ಇರೋದ್ರಿಂದ ನೋಡಿ, ಈ ತರ ಇದನ್ನ ಒಂದು ಮಾರ್ಕನ್ನ ಮಾಡ್ಕೋಬೇಕು. ನಮ್ಗೆ ಹಿಪ್ ಎಷ್ಟು ಬಂತು ಅದ್ರ ಪ್ರಕಾರ ನಾವು ಇಟ್ಟಿದ್ದೀವಿ ಸ್ನೇಹಿತರೆ ನಾವು. ಹಾಗೆ ಬಂದು ನೋಡಿ, ಇಲ್ಲಿ ಮೇಲ್ಗಡೆಗೆ ನಾವು ಹಾಫ್ ಇಂಚು ಕ್ರಾಸ್ ಅನ್ನ ಮಾರ್ಕ್ ಮಾಡ್ಕೋಬೇಕು.
ಹಾಗೆ ಪಾಕೆಟಿಗೆ ಮಾರ್ಕಿಂಗ್ ಮಾಡ್ಕೊಳ್ಳೋಣ. ಪಾಕೆಟಿಗೆ ನಾನು 7 ಇಂಚಿಗೆ ಪಾಕೆಟಿಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ನಾವು ಪಾಕೆಟ್ಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಏನಾದ್ರು ಡೌಟ್ ಇದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇವಾಗ ಕಟ್ ಮಾಡ್ತಾ ಇದ್ದೀನಿ ಫ್ರಂಟ್ ಪಾರ್ಟ್ ಅನ್ನ. ಪಾರ್ಟು ಮಾರ್ಕಿಂಗ್ ಕಟಿಂಗ್ ಮಾಡ್ಕೊಂಡಿದೀವಿ. ಇವಾಗ ಬ್ಯಾಕ್ ಪಾರ್ಟ್ ಅನ್ನ ಮಾರ್ಕ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ನಾವು ನೋಡಿ ಕೆಳಗಡೆ ನಾವು ಇಲ್ಲಿ ಮಾರ್ಜಿನ್ ಅನ್ನ ಆಡ್ ಮಾಡಿಲ್ಲ, ಇದರಲ್ಲಿ ನಾವು ಮಾರ್ಜಿನ್ ಅನ್ನ ಆಡ್ ಮಾಡ್ಕೋಬೇಕು, ಸ್ಟಿಚಿಂಗ್ ಮಾರ್ಜಿನ್ ಅನ್ನ ಇಟ್ಬಿಟ್ಟು. ನೋಡಿ, ಇದನ್ನ ಸ್ಟ್ರೈಟ್ ಆಗಿ ಕಟ್ ಮಾಡ್ಕೋಬೇಕು pant ಪೀಸ್ ಅಲ್ಲಿ ಸ್ನೇಹಿತರೆ. ಇಲ್ಲಿ ನೋಡಿ ನಾವು ಮೇಲ್ಭಾಗವನ್ನು ಕಟ್ ಮಾಡ್ಕೊಂಡಿದೀವಿ, ಕೆಳಗಡೆ ಇದು ಇವಾಗ ಉಲ್ಟಾ ಪಲ್ಟಾ ಹಾಕೋಣ, ಉಲ್ಟಾ ಹಾಕೋಣ. ನೋಡಿ ಈ ರೀತಿ ನಾವು ಇವಾಗ ಏನು ಹಿಂಗ್ ಕಟ್ ಮಾಡ್ಕೊಂಡಿವಲ್ಲ, ಇದನ್ನ ಬಾಟಮ್ ಏನ್ ಕಟ್ ಮಾಡ್ಕೊಂಡಿವಿ ಅದನ್ನ ಬಾಟಮ್ ಈ ಸೈಡ್ ಬಂದು ಕಟ್ ಮಾಡ್ಕೊಳ್ಳೋಣ. ನಮಗೆ ಯಾವಾಗ್ಲೂ ಸ್ಟ್ರೈಟ್ ಆಗಿ ಸಿಗುತ್ತೆ ಅವಾಗ ಬಟ್ಟೆ. ನೋಡಿ ಸ್ನೇಹಿತರೆ, ನಮಗೆ ಇದು ರೆಡಿ ಇದೆ. ನಿಮಗೆ ತೋರಿಸ್ತೀನಿ ನಾನು ನಿಮಗೆ ಇವಾಗ ಅಳತೆದು pant ಅನ್ನು ಇಟ್ಟು ತೋರಿಸ್ತೀನಿ. ಕರೆಕ್ಟ್ ಆಗಿ ಇದ್ರ ಪ್ರಕಾರನೇ ಇದು ಬರಬೇಕು. ನೋಡಿ, ಕೆಳಗಡೆ ನಾನು ಫೋಲ್ಡಿಂಗ್ ಎಲ್ಲಿ ಮಾಡ್ತೀವಿ ಬಾಟಮ್ ಸೈಡ್ ಅನ್ನ ಅಲ್ಲಿಗೆ ಇಟ್ಕೊಂಡಿದ್ದೀನಿ pant ಅನ್ನ. ನೋಡಿ ನೋಡಿ, ಇದು ಐರನ್ ಆಗ್ಬೇಕು. ಹಾಗಾಗಿ ನೋಡಿ ಸ್ನೇಹಿತರೆ, ಕರೆಕ್ಟ್ ಆಗಿ ಬರ್ತಾ ಇದೆ. ನಾವು ಮಾರ್ಕಿಂಗ್ ಮಾಡಿರೋ ಪ್ರಕಾರ ಇದು ಕರೆಕ್ಟ್ ಆಗಿ ಇದೆ. ನೋಡಿ ಇಲ್ಲಿ ನಿಮಗೆ ಕಾಣಿಸ್ತಾ ಇದೆ. ಇಲ್ಲಿ ಸೀಟ್ ಡೌನಿಂಗ್ ಕೂಡ ಕರೆಕ್ಟ್ ಆಗಿ ಬರ್ತಾ ಇದೆ. ಇದು ನಮಗೆ ರೆಡಿ ಆಗುತ್ತೆ. ಇವಾಗ ಬಂದು ನಾವು ಎಕ್ಸ್ಟ್ರಾ ಮಾರ್ಜಿನ್ ಅನ್ನ ಆ ಬ್ಯಾಕ್ ಪಾರ್ಟ್ ಅಲ್ಲಿ ತಗೋಬೇಕು. ಇಲ್ಲಿ ಸ್ನೇಹಿತರೆ ನಾನು 1.75ರಿಂದ 2 ಇಂಚ್ವರೆಗೂ ನಾವು ಎಕ್ಸ್ಟ್ರಾ ತಗೋಬೇಕಾಗುತ್ತೆ. ನೋಡಿ ಇಲ್ಲಿ 1.75 ಅಥವಾ 2 ಇಂಚು ಎಕ್ಸ್ಟ್ರಾ ತಗೋಣ. ನಾವು ಸ್ಟಿಚಿಂಗ್ ಅಲ್ಲಿ ಎಕ್ಸ್ಟ್ರಾ ಬೇಕಾದ್ರೆ ಬಿಟ್ಕೋಬಹುದು. ಇಲ್ಲಿ ಕೂಡ ಎಷ್ಟು 2 ಇಂಚ್ ಮಾರ್ಕ್ ಮಾಡ್ಕೊಂತ ಇದೀನಿ. ಇಲ್ಲಿ ಬಂದು ನಾನು ಒಂದ್ ಸ್ವಲ್ಪ ಜಾಸ್ತಿ ತಗೋಬೇಕು, ನಾವು ಲೂಸ್ ಬೇಕಲ್ಲ, ಹಾಗಾಗಿ ನಾವು ಜಾಸ್ತಿ ತಗೋಬೇಕು ಎಕ್ಸ್ಟ್ರಾನ. ಇಲ್ಲಿ ಮಾರ್ಕ್ ಮಾಡ್ಕೊಂಡಿದ್ವಿ ಸ್ನೇಹಿತರೆ. ಇಲ್ಲಿ 2 ಇಂಚಿಗೆ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ, ಇಲ್ಲಿ ನಾನು 3 ಇಂಚಿಗೆ ಮಾರ್ಕ್ ಮಾಡ್ಕೊಂತೀನಿ. ಎಕ್ಸ್ಟ್ರಾ ಲೂಸಿಂಗಿಗೋಸ್ಕರ ಅಲ್ಲಿ ಒಂದು ಮಾರ್ಕ್ ಅನ್ನ ಮಾಡ್ಕೊಂತ ಇದ್ದೀನಿ.
ನೋಡಿ, ಇವಾಗ ನಮಗೆ ಫುಲ್ಲು ಲೆಂತು ಕ್ಯಾಮ್ರಾದಲ್ಲಿ ಕವರ್ ಆಗಲ್ಲ, ಹಾಗಾಗಿ ನೋಡಿ ಈ ಸೈಡ್ ನಾನು ಕಟ್ ಮಾಡ್ತೀನಿ ಸ್ವಲ್ಪ. ಇಲ್ಲಿ ಕೂಡ ಅಷ್ಟೇ. ಸ್ನೇಹಿತರೆ ನೋಡಿ, ನಾನು ನಿಮಗೆ ಮಾರ್ಕಿಂಗ್ ಕಾಣಲ್ಲ ಅನ್ನೋದಕ್ಕೋಸ್ಕರ ಕೆಳಗಡೆ ನಾನು ಮಾರ್ಕ್ ಮಾಡಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಬಂದು ಸ್ನೇಹಿತರೆ ಇಲ್ಲಿ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಹಾಗಾಗಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ಇಲ್ಲಿ ಬ್ಯಾಕ್ ಸೈಡ್ ನಾವು 2 ಇಂಚು ಎಕ್ಸ್ಟ್ರಾ ತಗೋಬೇಕು. ನಾವು ರೆಡಿ ಇದ್ದಾಗಾದ್ರೆ 1.5 ಇಂಚ್ ತಗೊಂಡ್ರೆ ಸಾಕು ಸ್ನೇಹಿತರೆ. ಆದ್ರೆ ಆಲ್ರೆಡಿ ನಾವು ಫ್ರಂಟಲ್ಲೇ ಹಾಫ್ ಇಂಚ್ ಕಡಿಮೆ ಕಟ್ ಮಾಡಿರ್ತೀವಿ, ಹಾಗಾಗಿ ನಾನು 2 ಇಂಚು ಎಕ್ಸ್ಟ್ರಾ ತಗೊಂತಾ ಇದ್ದೀನಿ. ಇಲ್ಲಿ ಇದಕ್ಕೆ ಈ ರೀತಿ ಲೈನ್ ಹಾಕೋಬೇಕು. ನೋಡಿ, ನಮಗೆ ಇವಾಗ ಬಂದು ಸೊಂಟ ಅಳತೆ ಬಂದು 29 ಇದೆ. ಅದನ್ನ ನಾವು 4ರಿಂದ ಡಿವೈಡ್ ಮಾಡಿದಾಗ ನಮಗೆ 7.25 ಇಂಚ್ ಬಂತು. ಹಾಗಾಗಿ ಮೊದಲಿಗೆ 7.25 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಪ್ಲಸ್ ಇದಕ್ಕೆ 1 ಇಂಚು ನಾವು ಡಾಟ್ಗೋಸ್ಕರ ಮಾರ್ಕ್ ಮಾಡ್ಕೋಬೇಕು, 1 ಇಂಚು ಡಾಟು. ಹಾಗೆ ಒಂದು ಹಾಫ್ ಇಂಚ್ ಇಲ್ಲಿ ಸ್ಟಿಚಿಂಗ್ ಮಾರ್ಜಿನ್ ಬೇಕು ಸ್ನೇಹಿತರೆ. ನಾವು ಫ್ರಂಟ್ ಪಾರ್ಟ್ ಅಲ್ಲಿ ಇಲ್ಲಿ ಬಿಟ್ಟಿದ್ದೀವಿ ಆಲ್ರೆಡಿ ಮಾರ್ಜಿನ್ ಅನ್ನ, ಬಟ್ ಬ್ಯಾಕ್ ಪಾರ್ಟಿಗೆ ಬಿಟ್ಟಿಲ್ಲ. ಹಾಗಾಗಿ ನಾನು ಬ್ಯಾಕ್ ಪಾರ್ಟ್ ಅಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾ ತಗೊಂತೀನಿ, ಇಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾ. ಹಾಗೆ ನಾನು ಎಕ್ಸ್ಟ್ರಾ ಬಂದು ಲೂಸಿಂಗ್ ಬಂದು ಇಲ್ಲಿ ನೋಡಿ ಮಾರ್ಜಿನ್ ಅನ್ನ 2.5 ಇಂಚ್ ಇಡ್ತಾ ಇದ್ದೀನಿ. 2 ಇಂಚ್ವರೆಗೂ ಇಡ್ಬೋದು, 2 ಇಂಚ್ ಇಡ್ಬೋದು, 2.5 ಇಂಚ್ ಆದ್ರೂ ಇಡ್ಬೋದು ಸ್ನೇಹಿತರೆ. ಹಾಗೆ ಇದಕ್ಕೆ ಒಂದು ಲೈನ್ ಹಾಕ್ತಾ ಇದ್ದೀನಿ. ಹಾಗೆ ನೋಡಿ ಇಲ್ಲಿ ಒಂದು 1/4 ಇಂಚು ಮೇಲಕ್ಕೆ ಒಂದು ಮಾರ್ಕ್ ಮಾಡ್ಕೊಂಡು ಈ ರೀತಿ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಇದು ಎಕ್ಸ್ಟ್ರಾ ಮಾರ್ಜಿನ್ ಸ್ನೇಹಿತರೆ. ನಮಗೆ ಒರಿಜಿನಲ್ ಬಂದು ನೋಡಿ ಇಲ್ಲಿ ಬರುತ್ತೆ, ಇಲ್ಲಿಂದ ನಮಗೆ ಈ ತರ ಒರಿಜಿನಲ್ ಸ್ಟಿಚಿಂಗ್ ಆಗುತ್ತೆ. ನಮಗೆ ರೆಡಿ ಬಂದು ಇಲ್ಲಿಗಿರುತ್ತೆ. ಇದು ಎಕ್ಸ್ಟ್ರಾ ಕಟ್ ಮಾಡ್ಕೊಂಡಿದ್ದೀನಿ ನಾನು. ಹಾಗೆ ಇದಕ್ಕೆ ಒಂದು ಲೈನ್ ಹಾಕ್ತಾ ಇದ್ದೀನಿ. ಸ್ನೇಹಿತರೆ ನೋಡಿ, ಇದು ನಾನು ಯಾವಾಗಲೂ ಇದೇ ತರ ಕಟಿಂಗ್ ಮೆಥಡ್ ಅನ್ನ ಫಾಲೋ ಮಾಡ್ತೀನಿ. ಇದರಲ್ಲಿ ಏನು ಚೇಂಜಸ್ ಇರಲ್ಲ ಸ್ನೇಹಿತರೆ. ನೋಡಿ ಇಲ್ಲಿ ಬೇರೆ ತರ ಸ್ವಲ್ಪ ಕಟ್ ಮಾಡ್ತಾರೆ, ಹಂಗಾಗಿ ಬೇರೆ ತರ ಬೇರೆ ಏನು ಡಿಫ್ರೆನ್ಸ್ ಇರಲ್ಲ ಇದರಲ್ಲಿ. ಬಟ್ ಎಲ್ಲದೂ ಕೂಡ ಒಂದೇ ಫಿಟ್ಟಿಂಗ್ ಬರುತ್ತೆ ಕೊನೆಗೆ. ನಂದು ಇದೇ ಮೆಥಡ್, ನಾನು ಯಾವಾಗಲೂ ಇದನ್ನೇ ಫಾಲೋ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಸ್ನೇಹಿತರೆ.
ನೋಡಿ, ನಾನು ಇವಾಗ ಬ್ಯಾಕ್ ಪಾರ್ಟನ್ನು ಕೂಡ ಕಟ್ ಮಾಡ್ಕೊಂಡಿದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ದಯವಿಟ್ಟು ನಿಮ್ಮ ಏನೋ ಅನಿಸಿಕೆ ಇದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ದಯವಿಟ್ಟು ತಿಳಿಸಿ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.